Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾರ ಬಗ್ಗೆ ಹೇಳಲಿಕ್ಕೆ ಹೊರಟಿದ್ದೀನಿ ಅಂತಂದರೆ, ಜಗತ್ತಿನ ಮೇಲೆ ಪಾಸಿಟಿವ್ ಆಗಿ ಪ್ರಭಾವ ಬೀರಿದಂತಹವರು ಇವರು. ಇವರ ತಂದೆ ವಕೀಲರಾದರೂ ಕೂಡ ಇವರು ಹೊರಟಿದ್ದು ಆಧ್ಯಾತ್ಮದತ್ತ. ಬದುಕಿದ್ದು ಕೇವಲ 40 ವರ್ಷವಾದರೂ ಸಾಧಿಸಿದ್ದು ಮಾತ್ರ ಜನರು ತಿರುಗಿ ನೋಡುವಷ್ಟು, ಶತಶತಮಾನಗಳ ಕಾಲ ನೆನಪಿಟ್ಟುಕೊಳ್ಳುವಷ್ಟು. ಭಾರತದ ಪ್ರತಿಯೊಬ್ಬ ಯುವಕರಿಗೂ, ಭಾರತದ ಪ್ರತಿಯೊಬ್ಬ ನಾಗರಿಕರಿಗೂ ಇವರು ಮಾದರಿ. ಇವರ ಜನ್ಮದಿನವನ್ನ ಯುವಕರ ದಿನವನ್ನಾಗಿ ಆಚರಿಸಲಾಗುತ್ತೆ. ಅವರು ಯಾರು ಗೊತ್ತಾ? ಅವರೇ ನಮ್ಮ ಸ್ವಾಮಿ ವಿವೇಕಾನಂದರು. ಬನ್ನಿ, ಎಲ್ಲದಕ್ಕಿಂತ ಮೊದಲು ಸ್ವಾಮಿ ವಿವೇಕಾನಂದರ ಜೀವನವನ್ನ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ. 1863ರ ಜನವರಿ 12ನೇ ತಾರೀಕು ಸ್ವಾಮಿ ವಿವೇಕಾನಂದರು ಕಲ್ಕತ್ತಾದ ದತ್ತ ಕುಟುಂಬದಲ್ಲಿ ಜನಿಸಿದರು. ಇವರ ಬಾಲ್ಯದ ಹೆಸರು ನರೇಂದ್ರನಾಥ ದತ್ತ. ಇವರ ತಂದೆ ವಿಶ್ವನಾಥ ದತ್ತ. ಇವರು ವಕೀಲರಾಗಿದ್ದರು. ತಾಯಿ ಭುವನೇಶ್ವರಿ ದೇವಿ ಗೃಹಿಣಿಯಾಗಿದ್ದರು. ಆದರೆ ದೇವರು ಮತ್ತು ಧರ್ಮದ ಬಗ್ಗೆ ಭಾರಿ ಭಯಭಕ್ತಿ ಹೊಂದಿದ್ದಂತಹ ಕುಟುಂಬ ಇದು. ಫುಲ್ ಸ್ಟ್ರಿಕ್ಟ್ ಆಗಿದ್ರೆ ತಾಯಿ ಫುಲ್ ಧಾರ್ಮಿಕತೆಯ ಮನೋಭಾವನೆಯನ್ನ ಹೊಂದಿದ್ರು. ಇದರಿಂದಾಗಿ ಸ್ವಾಮಿ ವಿವೇಕಾನಂದರು ಸಣ್ಣ ವಯಸ್ಸಿನಿಂದಲೂ ರಾಮಾಯಣ, ಮಹಾಭಾರತ, ವೇದ, ಉಪನಿಷತ್ತು ಮತ್ತು ಭಗವದ್ಗೀತೆಯ ಪ್ರಭಾವಕ್ಕೆ ಒಳಗಾಗಿದ್ರು. ಅಜ್ಜ ದುರ್ಗಾಪ್ರಸಾದ್ ದತ್ತ ಸಂಸ್ಕೃತ ಮತ್ತು ಪಾರ್ಸಿಯ ವಿದ್ವಾಂಸರಾಗಿದ್ದರು. ಅಜ್ಜ ಕೂಡ 25ನೇ ವಯಸ್ಸಿನಲ್ಲಿಯೇ ಸನ್ಯಾಸತ್ವವನ್ನ ಸ್ವೀಕರಿಸಿದ್ರು. ಆಗಿನ ಕಾಲದಲ್ಲಿ ದೇವರಿಗೆ ಹತ್ತಿರ ಆದವರಿಗೆ ಪ್ರಾಣಿಗಳ ಮೇಲೆ ಪ್ರೀತಿ ಇರುತ್ತೆ ಅಂತ ಹೇಳ್ತಾರಲ್ಲ, ಅದೇ ರೀತಿ ಸ್ವಾಮಿ ವಿವೇಕಾನಂದರಿಗೂ ಕೂಡ ಸಾಕು ಪ್ರಾಣಿಗಳು ಅಂದರೆ ತುಂಬ ಪ್ರೀತಿ. ಮನೆಯಲ್ಲಿ ಎಲ್ಲ ರೀತಿಯ ಸಾಕು ಪ್ರಾಣಿಗಳನ್ನು ಸಾಕಿದ್ರು. ಇನ್ನು ಸಾಧುಗಳನ್ನು ಕಂಡ್ರೆ ಸಣ್ಣ ವಯಸ್ಸಿನಿಂದಲೇ ಒಂದು ರೀತಿಯ ಪ್ರೀತಿ ಇಷ್ಟಪಡ್ತಿದ್ರು. ಸ್ವಾಮಿ ವಿವೇಕಾನಂದರು ಯಾರಾದರೂ ಸಾಧುಗಳನ್ನು ಕಂಡ್ರೆ ತನ್ನ ಬಳಿ ಇರೋದನ್ನೆಲ್ಲ ಕೊಟ್ಟು ಬರ್ತಾ ಇದ್ರು. ಅದೇ ರೀತಿ ಮನೆಯ ಹತ್ತಿರ ಯಾರಾದರೂ ಸಾಧುಗಳು ಬಂದರೆ ಕರೆದು ಅವರನ್ನು ಇದ್ದಿದ್ದೆಲ್ಲವನ್ನ ಕೊಟ್ಟು ಬರ್ತಾ ಇದ್ರು. ಹೀಗಾಗಿ ಅವರ ತಂದೆ ಮತ್ತು ತಾಯಿ ಯಾರಾದರೂ ಸಾಧುಗಳು ಬಂದರೆ ಅವರನ್ನು ಎಳೆದುಕೊಂಡು ಹೋಗಿ ಕೂಡಾಕ್ತಿದ್ರು ವಿವೇಕಾನಂದರನ್ನ. ಆದರೂ ಕೂಡ ವಿವೇಕಾನಂದರು ಕಿಟಕಿಯಿಂದ ಆದರೂ ಕೂಡ ಸಾಧುಗಳನ್ನು ಕರೆದು ಮನೆಯಲ್ಲಿದ್ದ ವಸ್ತುಗಳನ್ನೆಲ್ಲ ತಗೊಂಡೋಗಿ ತಗೊಂಡೋಗಿ ಅವ್ರಿಗೆ ಸಾಧುಗಳಿಗೆ ಕೊಟ್ಬಿಡ್ತಿದ್ರು. ಅಂತಹ ಸಾಧುಗಳಿಗೆ ಕೊಡ್ತಾಯಿದ್ರು. 1870ರಲ್ಲಿ ಸ್ವಾಮಿ ವಿವೇಕಾನಂದರು ಈಶ್ವರಚಂದ್ರ ವಿದ್ಯಾಶಾಲೆಯನ್ನು ಸೇರಿಕೊಂಡ್ರು. ಟೀಚರ್ಗಳಿಗೆ ನರೇಂದ್ರ ಅಚ್ಚುಮೆಚ್ಚಿನ ಸ್ಟೂಡೆಂಟ್ ಆಗಿದ್ದರು. ನೇರ ನೇರ ವ್ಯಕ್ತಿತ್ವವನ್ನು ಹೊಂದಿದ್ರು ಸ್ವಾಮಿ ವಿವೇಕಾನಂದರು. ಆಟ ಪಾಠ ಎಲ್ಲದರಲ್ಲೂ ಕೂಡ ಮುಂದೆ ಇರ್ತಾ ಇದ್ರು. ಬಾಲಕ ವಿವೇಕಾನಂದ ಅವರಿಗೆ ಯೋಗ ಮತ್ತು ಕುಸ್ತಿಯಲ್ಲಿ ವಿಶೇಷ ಆಸಕ್ತಿ ಇತ್ತು. ಆದರೆ ಈ ವ್ಯಕ್ತಿ ಟೀಚರ್ಗಳಿಗೂ ಬೇರೆ ಬೇರೆ ಪ್ರಶ್ನೆಗಳನ್ನು ಕೇಳಿ ತಲೆಗೆ ಕೆಲಸ ಕೊಡ್ತಾ ಇದ್ರು. ಹೀಗೆ ಓದ್ತಾ ಓದ್ತಾ ಹೈಸ್ಕೂಲನ್ನು ಮುಗಿಸಿದ ನರೇಂದ್ರ 1879ರಲ್ಲಿ ಪ್ರೆಸಿಡೆನ್ಸಿ ಕಾಲೇಜನ್ನು ಸೇರಿದರು. 1881ರಲ್ಲಿ ಲಲಿತಕಲೆ ಪರೀಕ್ಷೆಯನ್ನು ಪಾಸ್ ಮಾಡಿದ್ರು. 1874ರಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಂಡ್ರು. ಮಗ ನನ್ನಂತೆಯೇ ಪಾಶ್ಚಿಮಾತ್ಯ ಶೈಲಿಯಲ್ಲಿ ಬದುಕಬೇಕು, ಏನಾದರೂ ಸಾಧಿಸಬೇಕು ಅನ್ನೋದು ತಂದೆಯ ಆಸೆಯಾಗಿತ್ತು. ಆದರೆ ಆಗಿದ್ದೇ ಬೇರೆ. ಹಾಗಂತ ಸಾಧನೆ ಮಾಡಲಿಲ್ಲ ಅಂತ ಅರ್ಥ ಅಲ್ಲ, ಸಾಧನೆ ಮಾಡಿದ್ರು. ಆದರೆ ಅವರದೇ ರೀತಿಯಲ್ಲಿ ಸಾಧನೆ ಮಾಡಿ ಜಗತ್ತಿಗೆ ದಾರಿದೀಪ ಆದರು. 1884ರಲ್ಲಿ ಸ್ವಾಮಿ ವಿವೇಕಾನಂದರ ತಂದೆ ಮೃತಪಟ್ಟರು. ಸಂಬಂಧಿಕರು ಮೋಸ ಮಾಡಿದ್ರು, ಸಾಲ ಕೊಟ್ಟವರು ಸಾಲ ವಾಪಸ್ ಕೊಡದೆ ಜೀವ ತಿನ್ನೋಕೆ ಶುರು ಮಾಡಿದ್ರು. ಊಟ ಬಟ್ಟೆಗೂ ಇಲ್ಲದಂತಹ ಪರಿಸ್ಥಿತಿ ಅವರದ್ದಾಗಿತ್ತು. ಅಷ್ಟರಲ್ಲಿ ಬ್ರಹ್ಮ ಸಮಾಜದ ತತ್ವಗಳಿಂದ ಪ್ರಭಾವಿತರಾಗಿದ್ದ ಸ್ವಾಮಿ ವಿವೇಕಾನಂದರು ಅವರು ಬ್ರಹ್ಮ ಸಮಾಜದ ಮೂಲ ಉದ್ದೇಶ ಸಮಾಜ ಸೇವೆ, ವ್ಯಕ್ತಿ ಪೂಜೆ, ಫೋಟೋ ಪೂಜೆ ಸರಿ ಇಲ್ಲ, ಅವೆಲ್ಲದರ ಬದಲು ಸಮಾಜ ಸೇವೆ ಕಡೆ ಗಮನ ಕೊಡಿ ಅಂತ ಪ್ರತಿಪಾದಿಸ್ತಾ ಇದ್ರು. ಮತ್ತೆ ಈ ಬ್ರಹ್ಮ ಸಮಾಜ ಸ್ವಾಮಿ ವಿವೇಕಾನಂದರ ಮೇಲೆ ಈ ತತ್ವಗಳು ದೊಡ್ಡ ಪ್ರಭಾವವನ್ನೇ ಬೀರ್ದು. ಜೊತೆಗೆ ವಿವೇಕಾನಂದರು ರಾಮಕೃಷ್ಣ ಪರಮಹಂಸರ ಪ್ರಭಾವಕ್ಕೆ ಒಳಗಾಗಿದ್ರು. ಹಲವು ವಿಚಾರಗಳ ಬಗ್ಗೆ ರಾಮಕೃಷ್ಣ ಪರಮಹಂಸರು ದೀರ್ಘ ಚರ್ಚೆ ಮಾಡ್ತಾ ಇದ್ರು. ತಮ್ಮ ತಂದೆಯ ಸಾವಿನ ಬಳಿಕ ಎಲ್ಲವನ್ನ ತ್ಯಜಿಸಿ ದಕ್ಷಿಣೇಶ್ವರಕ್ಕೆ ತೆರಳಿ ರಾಮಕೃಷ್ಣ ಪರಮಹಂಸರ ಬಳಿ ದೀಕ್ಷೆ ಪಡೆದ್ರು. 1885ರಲ್ಲಿ ರಾಮಕೃಷ್ಣ ಪರಮಹಂಸ ಗಂಟಲು ಕ್ಯಾನ್ಸರ್ ಉಂಟಾಯಿತು. ಈ ವೇಳೆ ಸ್ವಾಮಿ ವಿವೇಕಾನಂದರು ಹಾಗೂ ಬೆಂಬಲಿಗರು ರಾಮಕೃಷ್ಣ ಪರಮಹಂಸರ ಸೇವೆಯನ್ನ ಮಾಡಿದ್ರು. ಈ ವೇಳೆ ಕಷ್ಟದಲ್ಲಿರುವ ಮನುಷ್ಯನ ಸೇವೆ ಮಾಡುವುದೇ ಭಗವಂತನಿಗೆ ಸಲ್ಲಿಸುವ ನಿಜವಾದ ಪೂಜೆ ಅನ್ನೋದನ್ನು ಅರಿತುಕೊಂಡ್ರು ವಿವೇಕಾನಂದರು. ಈ ಸಂದರ್ಭದಲ್ಲಿ ಮಠದ ಜವಾಬ್ದಾರಿಯನ್ನು ವಿವೇಕಾನಂದರಿಗೆ ವಹಿಸಿದ ರಾಮಕೃಷ್ಣ ಪರಮಹಂಸರು 1886ರಲ್ಲಿ ವಿಧಿವಶವಾದರು. ನಂತರದಲ್ಲಿ ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಮಠದ ನೇತೃತ್ವವನ್ನು ವಹಿಸಿಕೊಂಡರು. 1893ರಲ್ಲಿ ಅಮೆರಿಕಾದ ಶಿಕಾಗೋನಲ್ಲಿ ವಿಶ್ವಧರ್ಮ ಸಂಯೋಜನೆ ಮಾಡಲಾಯಿತು. ಇದರಲ್ಲಿ ಭಾಗಿಯಾಗಿದ್ದ ಸ್ವಾಮಿ ವಿವೇಕಾನಂದರು ಐತಿಹಾಸಿಕ ಭಾಷಣವನ್ನು ಮಾಡಿದ್ರು. ಆರಂಭದಲ್ಲಿಯೇ ಅವರು ಅಮೆರಿಕದ ಸಹೋದರ ಮತ್ತು ಸಹೋದರಿಯರೇ ಎಂದು ಹೇಳಿದ ಕೂಡಲೇ ಅಲ್ಲಿದ್ದ ಸಾವಿರಾರು ವಿದ್ವಾಂಸರು ನಿರಂತರವಾಗಿ 2 ನಿಮಿಷಗಳ ಕಾಲ ಚಪ್ಪಾಳೆಯನ್ನ ತಟ್ಟಿದ್ರು. ಮರುದಿನ ಪತ್ರಿಕೆಗಳಲ್ಲಿ ಸ್ವಾಮಿ ವಿವೇಕಾನಂದರ ಭಾಷಣವೇ ಹೈಲೈಟ್ ಆಗಿತ್ತು. ಇದಾದ ಬಳಿಕವಷ್ಟೇ ಅಮೆರಿಕಾದಲ್ಲಿ ವಿವೇಕಾನಂದರು ಮತ್ತು ಭಾರತದ ಸಂಸ್ಕೃತಿಯ ಬಗ್ಗೆ ತಿಳಿಯೋಕೆ ಸಾಧ್ಯ ಆಯಿತು. ಅಮೆರಿಕ ಮಾತ್ರವಲ್ಲ, ಇಡೀ ಪಾಶ್ಚಿಮಾತ್ಯ ಜಗತ್ತನ್ನೇ ವಿವೇಕಾನಂದರು ಭಾರತ ಮತ್ತು ಭಾರತದ ಸಂಸ್ಕೃತಿಯ ದರ್ಶನವನ್ನ ಮಾಡಿಸಿದ್ರು. ಇದಕ್ಕೂ ಮುನ್ನ ಯಾವುದೇ ಹಿಂದೂ ಧರ್ಮೀಯ ಅಮೆರಿಕಾದ ನೆಲದಲ್ಲಿ ಈ ಪ್ರಮಾಣದಲ್ಲಿ ಪ್ರಭಾವ ಬೀರೋಕೆ ಸಾಧ್ಯ ಆಗಿರಲಿಲ್ಲ. ವಿವೇಕಾನಂದರು 2 ವರ್ಷಗಳ ಅಮೆರಿಕಾದಲ್ಲಿಯೇ ಇದ್ದರು. ಅಮೆರಿಕದಿಂದ ಇಂಗ್ಲೆಂಡ್ಗೆ ತೆರಳಿದ ವಿವೇಕಾನಂದರು ಅಲ್ಲಿಯೂ ಕೂಡ ಹಿಂದೂ ಧರ್ಮದ ಸಂದೇಶವನ್ನ ಸಾರಿದ್ರು. ವೇಳೆ ಮಾರ್ಗರೆಟ್ ಎಲಿಜಬೆಲ್ ನೊಬೆಲ್ ಎಂಬಾಕೆ ವಿವೇಕಾನಂದರ ಬೆಂಬಲಿಗರಾದರು. ನಂತರದಲ್ಲಿ ಸಿಸ್ಟರ್ ನಿವೇದಿತಾ ಅನ್ನೋ ಹೆಸರಿನಿಂದ ಪ್ರಸಿದ್ಧರಾದರು. 1897ರಲ್ಲಿ ವಿವೇಕಾನಂದರು ರಾಮಕೃಷ್ಣ ಮಿಷನ್ ಸ್ಥಾಪಿಸಿದರು. ಏನಾದರೂ ಅಚ್ಚರಿಯ ವಿಚಾರ ಅಂದರೆ 40 ವರ್ಷಗಳಿಗಿಂತ ಹೆಚ್ಚು ಬದುಕೋದಿಲ್ಲ ಅಂತ ಖುದ್ದು ಅವರೇ ಹೇಳ್ಕೊಂಡಿದ್ರು.
ಅವರು ವಿದೇಶಗಳಿಗೆ ಹೋಗಿ ಬಂದರೂ ಕೂಡ ತಮ್ಮ ಉಡುಪು ಮತ್ತು ಸನ್ಯಾಸಿಯ ರೂಪರೇಷೆಗಳನ್ನು ಯಾವತ್ತೂ ಚೇಂಜ್ ಮಾಡಿರಲಿಲ್ಲ. ಸ್ವಾಮಿ ವಿವೇಕಾನಂದರು ಅಪಾರ ದೇಶ ಪ್ರೇಮವನ್ನು ಹೊಂದಿದ್ರು. ಸ್ವಾಮಿ ವಿವೇಕಾನಂದರು ರಾಜಯೋಗ, ಕರ್ಮಯೋಗ, ಭಕ್ತಿಯೋಗ, ಜ್ಞಾನಯೋಗ ಇನ್ನೂ ಹಲವು ಪುಸ್ತಕಗಳನ್ನು ಬರೆದಿದ್ರು. ಅಷ್ಟೇ ಅಲ್ಲ, ಸ್ವಾಮಿ ವಿವೇಕಾನಂದರ ಪ್ರತಿಯೊಂದು ಸಂದೇಶಗಳು ಅಂದಿಗೂ ಇಂದಿಗೂ ಮುಂದೆಂದಿಗೂ ಯುವ ಸಮುದಾಯಕ್ಕೆ ಪ್ರೇರಣೆಯಾಗಿರುವಂತಹ ಜೀವನ ಅವರದ್ದು, ಸಂದೇಶ ಅವರದ್ದು. ಸ್ವಾಮಿ ವಿವೇಕಾನಂದರ ಕಾಲದಲ್ಲಿ ಭಾರತ ಇರೋ ರೀತಿಯಲ್ಲಿ ಇರಲಿಲ್ಲ. ಒಂದು ಕಡೆ ಬ್ರಿಟಿಷರ ಕಾಟ, ಮತ್ತೊಂದು ಕಡೆ ಭಾರತದ ಸಮಾಜದಲ್ಲಿದ್ದ ಕೆಲವೊಂದು ಕೆಟ್ಟ ಆಚರಣೆಗಳು ಮತ್ತು ಸಂಪ್ರದಾಯಗಳು ಜನರನ್ನು ಹಿಂಡಿ ಇಪ್ಪೆ ಮಾಡ್ತಾ ಇದ್ವು. ಸಮಾಜ ಸ್ವಸ್ಥವಾಗಿರಲಿಲ್ಲ. ಅದರಲ್ಲೂ ಮಹಿಳೆಯರ ಪರಿಸ್ಥಿತಿಯಂತೂ ಶೋಚನೀಯವಾಗಿತ್ತು. ಇಂತಹ ಸಮಯದಲ್ಲಿ ಹುಟ್ಟಿ ಯುವಕರ ಮನಸ್ಸಲ್ಲಿ ಸ್ವಾಭಿಮಾನ ಮತ್ತು ಸ್ವಾತಂತ್ರ್ಯದ ಬೀಜವನ್ನು ಬಿತ್ತಿದವರು ಸ್ವಾಮಿ ವಿವೇಕಾನಂದರು. ಭಾರತೀಯ ದೇಶ ಪ್ರೇಮ ಹುಟ್ಟಿಸಿದಂತಹ ಮಹಾನ್ ಚೇತನ ವಿವೇಕಾನಂದರು. ಬರೆದ ಪುಸ್ತಕಗಳನ್ನು ಓದಿದ ಬಳಿಕ, ಸ್ವಾಮಿ ವಿವೇಕಾನಂದರು ಬರೆದ ಪುಸ್ತಕಗಳನ್ನು ಓದಿದ ಬಳಿಕ ತಮ್ಮ ದೇಶ ಪ್ರೇಮ 1000 ಪಟ್ಟು ಹೆಚ್ಚಾಯಿತು ಅಂತ ಸ್ವತಃ ಮಹಾತ್ಮ ಗಾಂಧೀಜಿಯವರೇ ಬರೆದುಕೊಂಡಿದ್ದಾರೆ, ಹಲವು ಕಡೆ ಹೇಳಿಕೊಂಡಿದ್ದಾರೆ. ಇದು ನೀವೇ ಯೋಚನೆ ಮಾಡಿ, ಮಹಾತ್ಮ ಗಾಂಧೀಜಿಯವರಿಗೆ ಪ್ರೇರಣೆಯಾಗಿದ್ದರು ಈ ಸ್ವಾಮಿ ವಿವೇಕಾನಂದರು. ವಿವೇಕಾನಂದರು ಯಾವಾಗಲೂ ಹೇಳ್ತಾ ಇದ್ರು, ಜೀವನದಲ್ಲಿ ಸವಾಲುಗಳನ್ನು ಎದುರಿಸಿ ಗೆಲ್ಲೋ ಪ್ರಯತ್ನ ಪಡಬೇಕು. ಒಂದು ವೇಳೆ ಗೆದ್ರೆ ನೇತೃತ್ವ ವಹಿಸಿಕೊಂಡು ಲೀಡರ್ ಆಗಬಹುದು, ಸೋತ್ರೆ ಏನು ಚಿಂತೆ ಇಲ್ಲ, ಸೋಲಿನಿಂದ ಬಂದ ಒಂದಷ್ಟು ಜನಕ್ಕೆ ಪಾಠ ಆಗಬಹುದು, ಬೇರೆಯವರಿಗೆ ಮಾರ್ಗದರ್ಶನ ಮಾಡಬಹುದು. ಯಾವಾಗಲೂ ವಿವೇಕಾನಂದರವರು ಹೇಳ್ತಾ ಇದ್ರು ಈ ಮಾತುಗಳನ್ನು. ಅದೇ ರೀತಿ ಹಲವು ದೋಷಗಳಿದ್ದರೂ ಕೂಡ ನಮ್ಮನ್ನು ನಾವು ಪ್ರೀತಿಸ್ತೇವೆ. ಹೀಗಿರುವಾಗ ಕೆಲವೊಂದು ದೋಷಗಳ ಕಾರಣ ನೀಡಿ ಬೇರೆಯವರನ್ನು ಹೇಗೆ ದ್ವೇಷಿಸಬೇಕು? ದ್ವೇಷಿಸೋದು ಸಾಧ್ಯ? ನಾವೇನು ಪರ್ಫೆಕ್ಟಾಗಿರ್ತೀವ? ಎಷ್ಟೊಂದು ದೋಷಗಳಿದ್ರು ನಮ್ಮನ್ನು ನಾವು ಪ್ರೀತಿಸೋದಿಲ್ವೇ? ನಮ್ಮನ್ನು ನಾವು ಕೇರ್ ಮಾಡೋದಿಲ್ವೇ? ಬೇರೆಯವರ ವಿಚಾರದಲ್ಲೂ ಕೂಡ ಮಮತೆ ಮಮಕಾರ ಇರಲಿ ಅಂತ ಹೇಳ್ತಾ ಇದ್ರು. ಎಂತಹ ಸಂದೇಶ, ಎಂತಹ ಅದ್ಭುತ ಮಾತುಗಳು ವಿವೇಕಾನಂದರು ಹೇಳ್ತಿದ್ರು. ಭಾರತ ಒಂದು ಕಾಲದಲ್ಲಿ ವಿಶ್ವಗುರು ಆಗಿತ್ತು. ಆದರೆ ಇಂದು ಕೆಲವು ಡೋಂಗಿ ಬಾಬಾಗಳಿಂದ ಮಹಾತ್ಮರಿಗೂ ಕೆಟ್ಟ ಹೆಸರು ಬರ್ತಾ ಇದೆ. ಒಳ್ಳೆಯ ಸನ್ಯಾಸಿಯವರು, ಒಳ್ಳೆಯ ಸ್ವಾಮಿಯರು, ಡೋಂಗಿ ಬಾಬಾ ಯಾರು, ನಿಜವಾದ ಸನ್ಯಾಸಿ ಯಾರು ಅನ್ನೋದು ಬಹಳ ಕಷ್ಟಕರ ವಾತಾವರಣ ಸಮಾಜದಲ್ಲಿದೆ. ಭಾರತದಲ್ಲಿ ಆಧ್ಯಾತ್ಮಿಕತೆ ಅನ್ನೋದು ಒಂದು ಉದ್ಯಮ ರೀತಿ ಆಗ್ತಾ ಇದೆ ಏನೋ ಅನ್ನೋ ರೀತಿಯಲ್ಲಿ ಭಯ ಆಗ್ತಿದೆ ಸಮಾಜಕ್ಕೆ. ಸ್ವಾಮಿಗಳು, ಮಠಗಳು ಅಂತ ಹೇಳಿದ್ರೆ ಮಾನಸಿಕ ನೆಮ್ಮದಿಗೆ, ಆಧ್ಯಾತ್ಮ ನೆಮ್ಮದಿಗೆ ಹೋಗಿ ಶರಣು ಅಂತ ಹೇಳಿದ್ರೆ ಅವರು ದಾರಿ ತೋರಿಸ್ತಾರೇನೋ ಅನ್ನುವಂತಹ ಕಾಲ ಇತ್ತು. ಆದರೆ ಈಗ ಪರಿಸ್ಥಿತಿ ಯಾವ ರೀತಿ ಆಗಿ ಹೋಗಿದೆ, ಗೊಂದಲದ ಪರಿಸ್ಥಿತಿ ಆಗಿದೆ. ಇದಕ್ಕೆ ಸ್ವಾಮಿ ವಿವೇಕಾನಂದರು ಒಂದು ಪರಿಹಾರವನ್ನು ಹೇಳಿದ್ರು. ಯಾರು ನಿಮ್ಮನ್ನು ಆಧ್ಯಾತ್ಮಿಕಗೊಳಿಸೋಕೆ ಸಾಧ್ಯವಿಲ್ಲ, ಅದು ನಿಮ್ಮೊಳಗೆ ಇರಬೇಕು, ನಿಮ್ಮೊಳಗೆ ಇರುತ್ತೆ ಅನ್ನೋದು ವಿವೇಕಾನಂದರ ವಾದ ಆಗಿತ್ತು. ನಿಮ್ಮ ಅಂತರಾತ್ಮವೇ ನಿಮ್ಮ ಆಧ್ಯಾತ್ಮಿಕ ಶಿಕ್ಷಕ ಅಂತ ಹೇಳಿದ್ರು. ವಿಶ್ವಕ್ಕೆ ಭಾರತದ ಶಕ್ತಿ ಏನು, ಹಿಂದೂ ಧರ್ಮ ಅಂದ್ರೆ ಏನು ಅನ್ನೋದನ್ನ ವಿವೇಕಾನಂದರು ಸಾರಿ ಸಾರಿ ಹೇಳಿದ್ರು. ಸ್ವಾಮಿ ವಿವೇಕಾನಂದರು ಜುಲೈ 4, 1902ರಲ್ಲಿ ಪಶ್ಚಿಮ ಬಂಗಾಳದ ಬೇಲೂರು ಮಠದಲ್ಲಿ ಧ್ಯಾನ ಮಾಡುತ್ತಿದ್ದಾಗಲೇ ಇಹಲೋಕವನ್ನು ತ್ಯಜಿಸಿದ್ರು. ವಿಧಿವಶವಾದರೂ ಕೂಡ ಅವರು ನೀಡಿದ ಸಂದೇಶ ಎಂದೆಂದಿಗೂ ಅಮರ, ಶಾಶ್ವತ.
ಸ್ವಾಮಿ ವಿವೇಕಾನಂದರು ವಿಧಿವಶ ಆದರೂ ಕೂಡ ಅವರು ಹೇಳಿರುವಂತಹ ಅದ್ಭುತವಾದ ಮಾತುಗಳು, ಅವರ ಸಂದೇಶಗಳು ಇಂದಿನ ಯುವ ಪೀಳಿಗೆಗೆ ಸ್ಫೂರ್ತಿದಾಯಕವಾಗಿವೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಳ್ಳೆಯ ಮಾಹಿತಿಯೊಂದಿಗೆ ಬರುವೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.